ಕೆರೆಬೇಟೆ ಟೀಸರ್ ತುಂಬ ಚೆನ್ನಾಗಿದೆ ಕರ್ನಾಟಕದಲ್ಲಿ ಎಷ್ಟು ಥರದ ಸಂಸ್ಕೃತಿಗಳಿದೆ ಅಂದರೆ ಅದರಲ್ಲಿ ನಮ್ಮ ಮಲೆನಾಡಿನ ಕೆರೆಬೇಟೆ ಸಂಸ್ಕೃತಿ ಇದು ಈ ಥರದೊಂದು ಸಂಸ್ಕೃತಿ ಇದೆ ಅಂತ ಖಂಡಿತ ನಮಗೂ ಗೊತ್ತಿರಲಿಲ್ಲ ನಾವು ಬಯಲು ಸೀಮೆಯವರು ತುಂಬ ಚೆನ್ನಾಗಿ ಅದನ್ನು ಸೆರೆಹಿಡಿದಿಯರೆ ಅದು ಟೀಸರಲ್ಲಿ ಕಾಣ್ತಾ ಇದೆ ಆ್ಯಂಡ್ ಮಲೆನಾಡನ್ನು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಇಡೀ ಕೆರೆಬೇಟೆ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಹೀಗೆ ಕರ್ನಾಟಕದ ಎಲ್ಲ ಭಾಗಗಳ ಕಥೆಗಳು ಹಿಂಗೆ ನಿರಂತರವಾಗಿ ಬರ್ತಾ ಇರಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಆ್ಯಂಡ್ ಗೌರಿ ಅವ್ರಿಗೆ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ತುಂಬ ಪ್ಯಾಷನೇಟು ತುಂಬ ಎನರ್ಜಿ ಕಾಣುತ್ತೆ ಅವರಲ್ಲಿ ಕೊನೆ ಅವರ ಮೊದಲನೇ ಸಿನಿಮಾ ಕೂಡ ಇಷ್ಟೇ ಅದ್ಭುತವಾಗಿ ಮಾರ್ಕೆಟಿಂಗು ಪ್ರಮೋಷನ್ ಎಲ್ಲ ಮಾಡಿದರು ಕೆರೆಬೇಟೆ ಮೂಲಕ ಅವ್ರಿಗೆ ಒಳ್ಳೆ ಗೆಲುವು ಸಿಗಲಿ ಆ್ಯಂಡ್ ರಾಜ್ಗುರು ನಮಗೆ ಜರ್ಸಿ ಸಿನಿಮಾದಿಂದ ಗೊತ್ತು ಜರ್ಸೀಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದು ತುಂಬ ಒಳ್ಳೆ ರೈಟಿಂಗ್ ಇರೋವಂಥ ನಿರ್ದೇಶಕರು ಆ್ಯಂಡ್ ತುಂಬ ನಮ್ಮ ನನ್ನವರ ಊರಿಗೂ ಹೋಗಿದ್ದೀನಿ ಅವ್ರ ಮನೆಗೂ ಹೋಗಿದ್ದೀನಿ ಜರ್ಸಿ ಟೈಮಲ್ಲಿ ಒಳ್ಳೆ ಮೀನು ಊಟ ಮಾಡಿಸಿದ್ರು ಶಿರ್ಸಿಯಲ್ಲಿ ತುಂಬ ಬಡತನದಿಂದ ಬಂದು ಸಿನಿಮಾದಲ್ಲಿ ಬದುಕು ಕಟ್ಕೊತಿರುವಂಥ ಹುಡುಗ ರಾಜ್ಗುರು ತುಂಬ ಒಳ್ಳೆಯದಾಗಲಿ ಸಿನಿಮಾ ತುಂಬ ದೊಡ್ಡ ಯಶಸ್ಸು ಕಾಣಲಿ ಕನ್ನಡಕ್ಕೆ ಇನ್ನೊಬ್ಬರು ಒಳ್ಳೆಯ ನಿರ್ದೇಶಕರು ಮತ್ತು ನಾಯಕರು ಸಿಗಲಿ ಅಂತ ಹೇಳಿ ಆಶಿಸ್ ಒಳ್ಳಿ ಎಲ್ರಿಗೂ ನಮಸ್ಕಾರ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ ಗೌರಿಶಂಕರ್ ಗೌರಿಶಂಕರ್ ಅಂತ ಗೊತ್ತು ನನಗೆ ಗೌರಿ ಅಮೂಲ್ ಅನ್ನೋದಿಂದ ಗೊತ್ತು ಅಂದರೆ ಎಮ್ ಎಸ್ ರಮೇಶ್ ಹತ್ರ ನಾನು ಮತ್ತೆ ಗೌರಿ ಇಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಸ್ಟಾರ್ಟ್ ಮಾಡಿದ್ವಿ ಟೂ ತೌಸಂಡಿಂದ ಗೊತ್ತು ಇಪ್ಪತ್ತ್ಮೂರು ವರ್ಷದಿಂದ ಗೌರಿ ಶಂಕರ್ ನಂಗೆ ತುಂಬ ಚೆನ್ನಾಗಿ ಗೊತ್ತು ಆ್ಯಂಡ್ ಅವಾಗ್ಲೇನೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕಾದ್ರೆ ಗೌರಿಗೆ ಹೀರೋ ಆಗಬೇಕು ಅಂತ ಆಸೆ ಇತ್ತು ತುಂಬ ಯಂಗ್ ಅಲ್ಲಿ ನಮ್ಕಿಂತ ತುಂಬ ಚಿಕ್ಕವರವರು ತುಂಬ ಹೆಂಗ್ ಅಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಬಂದಿದ್ದಕ್ಕೆ ನಮ್ಮ ಎಮ್ ಎಸ್ ರಮೇಶ್ ಅವ್ರದ್ದು ರೈಟಿಂಗ್ ಸಪೋರ್ಟ್ ಆಗಿ ರಾಜಶೇಖರ್ ಸರ್ ಅಂತಿದ್ರು ಅವ್ರು ಇಟ್ಟಿರೋದು ಗೌ ಗೌರಿಗೆ ಅಮುಲ್ ಅಂತ ಹೆಸರು ಸೊ ಆಲ್ ದ ಬೆಸ್ಟ್ ಗೌರಿ ಅವ್ರದ್ದು ಎಲ್ಲ ಸಿನಿಮಾಗಳು ನಾನು ನೋಡಿದ್ದೀನಿ ಆ್ಯಂಡ್ ಅವ್ರದ್ದು ಸಿನಿಮಾ ಶುರುವಾಗಕ್ಕಿಂತ ಮುಂಚೆ ಕತೆಗಳನ್ನೂ ಹೇಳ್ತಾಯಿದ್ರು ಆ್ಯಂಡ್ ಇದ್ರದ್ದು ನನಗೆ ಕರೋನಾ ಫಸ್ಟ್ ವೇವಲ್ಲಿ ನನಗೆ ಗೌರಿ ಲೈನ್ ಹೇಳಿದ್ದು ಆವಾಗಲೇ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಆ್ಯಂಡ್ ಗೊತ್ತಿಲ್ಲ ಇದು ಹೇಳ್ಬೋದೋ ಇಲ್ಲವೋ ಅಂತ ನನಗೆ ಆಲ್ರೆಡಿ ಸಿನಿಮಾ ತೋರಿಸ್ಬಿಟ್ಟಿದ್ದಾರೆ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಆ್ಯಂಡ್ ಒಂದು ಹಳ್ಳಿ ಸೊಗಡನ್ನ ಇಷ್ಟು ನೀಟಾಗಿ ಅಂದರೆ ಈ ಕಲ್ಚರ್ ನಮಗೆ ಗೊತ್ತಿಲ್ಲ ನಾವು ನೋಡಿಲ್ಲ ಇದೆಲ್ಲ ನಾವು ಮೈಸೂರವರು ಆ್ಯಂಡ್ ಈ ಥರದ ಒಂದು ಕಲ್ಚರ್ ಇದೆ ಅನ್ನೋದು ಈ ಸಿನಿಮಾಲ್ಲಿ ಆ್ಯಂಡ್ ಕಥೆಯಲ್ಲಿ ಇದನ್ನ ತುಂಬ ಸ್ಟ್ರಾಂಗಾಗೆ ಅಳವಡಿಸ್ಕೊಂಡಿದ್ದಾರೆ ಅದಕ್ಕೋಸ್ಕರ ಡೈರೆಕ್ಟ್ರಿಗೆ ಅಲ್ಲ ಇದು ಕಲ್ಚರ್ ನಮಗೆ ತೋರಿಸಿದ್ರೆ ನಾವು ಥ್ಯಾಂಕ್ಸ್ ಹೇಳಬೇಕು ನಿಮಗೆ ಆ್ಯಂಡ್ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ಆ್ಯಂಡ್ ತುಂಬ ಕಾನ್ಫಿಡೆನ್ಸ್ ಇದೆ ನನಗೆ ಈ ಸಿನಿಮಾ ವರ್ಕ್ ಆಗುತ್ತೆ ಅಂತ ಯಾಕಂದರೆ ಒಂದು ರೀಜನ್ದು ಡೆಪ್ಗೆ ಹೋಗ್ಬಿಟ್ಟು ಈ ಸ್ಕ್ರಿಪ್ಟ್ ಮಾಡಿದ್ದಾರೆ ಆ್ಯಂಡ್ ತುಂಬ ಜನಕ್ಕೆ ಅದು ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ ನನಗೆ ಇಷ್ಟ ಆದಂಗೆ ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ